Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಆಲ್ರೆಡಿ ಇದ್ದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ತಿಂಡಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ತಿಂಡಿ ಮಾಡಬೇಕು, ಬೇಗ ಬೇಗ ಪಟ ಪಟ ಅಂತ ಮಾಡೋಣ. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಬೆಳಗ್ಗೆ ಎದ್ದಿದ ತಕ್ಷಣ ಬೀನ್ಸು ಪಲಾವು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಹಾಗಾಗಿ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬೀನ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಪಲಾವ್ಗೆ ಏನೇನು ಮಸಾಲೆ ಬೇಕೋ ಅದನ್ನೆಲ್ಲ ರುಬ್ಬಿ, ಸೋಯಾ ಬೀನ್ಸ್ ಸಹ ನೆನೆಸಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಹಿಂಡ್ಬಿಟ್ಟು ಕ್ಲೀನ್ ಮಾಡಿ ಸಹ ಎಲ್ಲ ಇಟ್ಟಿದ್ದೀನಿ. ಇವಾಗ ಪಲಾವ್ನ ಮಾಡ್ತಿದ್ದೀನಿ. ಯೂಶ್ವಲಿ ನಾನು ಕುಕ್ಕರಲ್ಲಿ ಮಾಡಿಬಿಡ್ತೀನಿ ಪಲಾವ್ನ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಪ್ಯಾನಲ್ಲಿ ಮಾಡ್ತಿದ್ದೀನಿ. ಪ ಕುಕ್ಕರಲ್ಲಿ ಮಾಡೋದೇ ಬೇರೆ ಥರ ಟೇಸ್ಟ್ ಬರುತ್ತೆ, ಪ್ಯಾನಲ್ಲಿ ಮಾಡೋದೇ ಬೇರೆ ಥರ ಟೇಸ್ಟ್ ಬರುತ್ತೆ. ಇವತ್ತು ನಾನು ಪ್ಯಾನಲ್ಲಿ ಮಾಡ್ತಿದ್ದೀನಿ, ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತಲ್ಲ, ಹಾಗಾಗಿ ಟೈಮು ಸಹ ಇತ್ತು, ಅದಕ್ಕೋಸ್ಕರ ಇವತ್ತು ಈ ರೀತಿ ಮಾಡ್ಕೊತಿದ್ದೀನಿ. ಟೈಮ್ ಇದ್ದಾಗ ಈ ರೀತಿ ಓಪನ್ ಪ್ಯಾನಲ್ಲಿ ಮಾಡ್ಕೊಬೋದು. ಟೈಮ್ ಏನಾದ್ರು ಇಲ್ಲ ಅಂದರೆ ಒಂದೇ ಸಲ ಕುಕ್ಕರಲ್ಲಿ ಕೂಗ್ಸೋದೇ ಬೆಸ್ಟು. ಇವತ್ತು ಟೈಮ್ ಇತ್ತಲ್ಲ, ಹಾಗಾಗಿ ನಾನು ಈ ರೀತಿಯೇ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊತಿದ್ದೀನಿ. ಈ ಸೈಡು ಕಾಫಿನ ಆ್ಯಸ್ ಯೂಶುವಲ್ ನನ್ನ ಹಸ್ಬೆಂಡಿಗೆ ಕಾಫಿ ಇರಲೇಬೇಕು ಡೇ ಟೈಮು, ಅದಕ್ಕೋಸ್ಕರ ಕಾಫಿನೂ ಸಹ ಇಟ್ಟಿದ್ದೀನಿ. ಈ ಸೈಡು ಪಲಾವಿಗೆ ಏನೇನು ಬೇಕೋ ಎಲ್ಲ ಹಾಕ್ಕೊತಿದ್ದೀನಿ. ಪಲಾವು ಸೋಯಾಬೀನ್ಸ್ ಪಲಾವು ಒಂಥರ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ. ನಾರ್ಮಲ್ ಪಲಾವ್ಗಿಂತ ಸೋಯಾಬೀನ್ಸ್ ಪಲಾವ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಹಾಗಾಗಿ ಅದು ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ. ಅದಕ್ಕೋಸ್ಕರ ಇವತ್ತು ತುಂಬ ದಿನವೇ ಆಗೋಗಿತ್ತು ಸೋಯಾ ಪಲಾವ್ನ ಮಾಡಿ, ಅದಕ್ಕೋಸ್ಕರ ಇವತ್ತು ಸೋಯಾ ಮತ್ತು ಬೀನ್ಸು ಕ್ಯಾರೆಟು ಪಲಾವು ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿಯನ್ನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಇನ್ನೊಂದ್ಸಲ ಯಾವಾಗಾದರೂ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಈ ಸೈಡು ನನಗೆ ಅಂತ ಹೇಳ್ಬಿಟ್ಟು ಮಾಲ್ಟ್ನು ಸಹ ಮಾಡ್ಕೊತಿದ್ದೀನಿ. ನಾನು ಫಸ್ಟ್ ಬಿಸಿನೀರನ್ನ ಕಾಯಿಸ್ಕೊಂಡು ಅದೇ ಪಾತ್ರೆಗೆ ಪಾ ಮಾಲ್ಟ್ನು ಸಹ ಮಾಡ್ಕೊತೀನಿ, ಎರಡೆರಡು ಮಾಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡ್ಕೊತೀನಿ. ಈ ಸೈಡು ಪಲಾವು ಸಹ ರೆಡಿ ಆಯಿತು. ಪಲಾವ್ ಅಂತೂ ಟೇಸ್ಟ್ ಅಂತೂ ಸಖತ್ ಅಂದರೆ ಸಖತ್ತಾಗಿ ಬಂದಿತ್ತು. ಇದ್ರ ರೆಸಿಪಿ ಶೀಘ್ರದಲ್ಲೇ ಶೇರ್ ಮಾಡ್ತೀನಿ ನೋಡಿ. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇನ್ನೊಂದು ಎರಡು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ದಮ್ನ ಕಟ್ಟಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಪಲಾವ್ ರೆಡಿ ಆಗಿಬಿಡುತ್ತೆ. ಈ ಸೈಡು ಮಾಲ್ಟು ಸಹ ರೆಡಿ ಆಗ್ತಿದೆ.
ನಾನು ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆಗೂ ಸಹ ರೆಡಿ ಮಾಡ್ತಿದ್ದೀನಿ. ಹಾಗೆ ದೇವ್ರ ಮನೆಯೂ ಸಹ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಪಾತ್ರೆ ಎಲ್ಲ ಸಿಂಕಿಗೆ ಇಟ್ಟಿದ್ದೀನಿ, ಸಿಂಕೆಲ್ಲ ವಾಶ್ ಮಾಡಿ. ಇವತ್ತು ಬರೀ ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ನಾನು ಮೊಸೊಪ್ಪನ್ನ ಮಾಡ್ತಿದ್ದೀನಿ ಒನ್ ಟೈಮಿಗೋಸ್ಕರ, ಅದಕ್ಕೋಸ್ಕರ ಅಷ್ಟೇ. ಪಾಲಕ್ಕು ತುಂಬಾ ಫ್ರೆಶ್ ಆಗಿತ್ತು, ಹಾಗಾಗಿ ತೊಗೊಂಡೆ. ಇವಾಗ ಆಲ್ರೆಡಿ ಬೇಳೆನ ತೊಳೆದು ಒಂದು ಹತ್ತು ನಿಮಿಷ ನೆನೆ ಹಾಕಿದ್ದೆ. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕೋ ಎಲ್ಲ ತೆಗ್ದಿಟ್ಟಿದ್ದೆ, ಅದನ್ನು ಹಾಕೊತಿದ್ದೀನಿ. ಇದು ಒಂದು ವಿಷಲಾಗಿ ಪ್ರೆಷರ್ ಹೋಗೋಷ್ಟರಲ್ಲಿ ನಂದು ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಮುಗ್ದಿರುತ್ತೆ, ಅದಕ್ಕೋಸ್ಕರ. ಇಲ್ಲ ಅಂದರೆ ಆಮೇಲೆ ಮಾಡ್ಕೊತೀನಿ ಅಂದರೆ ಆಮೇಲೆ ಮಾಡ್ಕೊತೀನಿ ಅಂದರೆ ತಿರ್ಗಾ ಇದಕ್ಕೆ ತಣ್ಣಗಾಗೋಕ್ಕೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಅದ್ರ ಬದಲು ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತು ಅಂದರೆ ಒಂದೇ ಸಲ ಪ್ರೆಷರ್ ಕುಕ್ ಹೋಗಿರುತ್ತೆ, ಒಂದೇ ಸಲ ಒಗ್ಗರಣೆಗೂ ಸಹ ರೆಡಿ ಮಾಡ್ಕೊಬಿಡ್ಬೋದು. ಒನ್ ಟೈಮಿಗೆ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೆ ಹೋಗ್ತಿಲ್ಲ ನಾನು. ಏನು ಹಾಕಬೇಕೋ ಎಲ್ಲ ಹಾಕಿ ಒಂದು ವಿಷಲ್ ಬರ್ಸ್ಕೊತೀನಿ ಅಷ್ಟೇ. ಇವಾಗ ಅದಾಗೋ ಅಷ್ಟರಲ್ಲಿ ದೇವ್ರ ಪಾತ್ರೆನೂ ಸಹ ತೊಳ್ಕೊಂಬಿಡ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಗುರುವಾರ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇನ್ನು ದೇವಸ್ಥಾನಕ್ಕೂ ಸಹ ಹೋಗಿಲ್ಲ, ಬೆಳಗ್ಗೆಯಿಂದ ಕೆಲಸನೇ ಆಯಿತು.
ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ಗೊತ್ತಿರುತ್ತಲ್ಲ ಹೇಗಿರುತ್ತೆ ಮನೆ ಪರಿಸ್ಥಿತಿ ಅಂತ. ಹಾಗಾಗಿ ಇವಾಗ ಮಲ್ಕೊಂಡಿದ್ದಾರೆ ಇಬ್ರು. ಅದಕ್ಕೋಸ್ಕರ ಅವ್ರು ಎದ್ದೇಳೋಷ್ಟರಲ್ಲಿ ಬೇಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ, ಅವರು ಎದ್ಮೇಲೆ ಬೇಕಂದರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನಾನು ಫಿಫ್ಟೀನ್ ಡೇಸ್ ಒಂದ್ಸಲಿ ಮಾತ್ರನೇ ಕಳಸನ ತೆಗಿಯೋದು, ವಾರ ವಾರನೂ ತೆಗಿಯಲ್ಲ. ಅದೇ ದೀಪಗಳು ಗಂಟೆ ಮತ್ತು ಮಂಗಳಾರತಿದು ಪ್ಲೇಟ್ ಇರುತ್ತಲ್ಲ, ಅದನ್ನು ಮಾತ್ರ ತಕ್ಕೊಂಡು ತೊಳ್ಕೊತೀನಿ. ಅದು ಬಿಟ್ಬಿಟ್ಟು ವಾರ ವಾರನೂ ಕಳಸ ತೆಗಿಯಲ್ಲ.
ದೇವ್ರ ಮನೆ ಕ್ಲೀನ್ ಮಾಡ್ಕೊತ ಹಾಗೆ ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಹಾಲನ್ನು ಸಹ ಕಾಯೋಕೆ ಇಟ್ಟಿದ್ದೀನಿ. ಹಾಲು ಕಾಯ್ದು ಅವ್ರಿಗೆ ಹಾಲು ಕೊಟ್ಬಿಟ್ಟು ಇವಾಗ ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಪ್ರತಿ ಗುರುವಾರನೂ ನಾನು ಹೋಗ್ತೀನಿ. ಅಲ್ಲಿಗೆ ಹೋಗೋದ್ರಿಂದ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಅದಕ್ಕೋಸ್ಕರ ನಾನು ಹೋಗ್ತೀನಿ. ಹಾಗೆ ಅಲ್ಲಿ ಹೋಗ್ಬಿಟ್ಟು ತುಪ್ಪದ ದೀಪನ ಹಚ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ದು ಬಂತಂದರೆ ಏನೋ ಒಂಥರ ನೆಮ್ಮದಿ. ಹಾಗೆ ವಾಪಸ್ ಬರ್ತಾ ಪಾನಿಪುರಿ ಅಂಗಡಿ ಕಾಣಿಸ್ತು. ಅದಕ್ಕೆ ನನ್ನ ಮಗ ಪಾನಿಪುರಿ ಬೇಕು ಅಮ್ಮ ಅಂತ ಹೇಳಿದ್ವಿ ಹೇಳ್ದ. ಅದಕ್ಕೋಸ್ಕರ ಇವಾಗ ಮೂರು ಜನನೂ ಸಹ ಪಾನಿಪುರಿನ ತಿನ್ಕೊಂಡು ಒಂದು ಚಿಕ್ಕದಾಗಿ ಪಾರ್ಟಿ ಮಾಡಿದ್ವಿ. ನನ್ನ ಮಗ ಇವಾಗ ರೂಢಿ ಆಗ್ಬಿಟ್ಟಿದ್ದಾನೆ, ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂದರೆ ಪಾನಿಪುರಿ ಬೇಕು ಅಂತಾನೆ.
ದೇವಸ್ಥಾನಕ್ಕೆ ಹೋಗಿ ಈಗ ಮನೆಗೆ ಬಂದ್ವಿ. ಈಗ ಬರ್ತಾ ಹಾಗೆ ಪಾನಿಪುರಿ ಬೇಕು ಅಂತ ಹೇಳ್ತಾ ನನ್ನ ಮಗ. ಸರಿ ಆಯಿತು ಅಂದ್ಬಿಟ್ಟು ಅವನಿಗೂ ಸಹ ಪಾನಿಪುರಿ ಕೊಡಿಸ್ಕೊಂಡು ನಾನು ತಿನ್ಕೊಂಡು ಈಗ ಮನೆಗೆ ಬಂದ್ವಿ. ಇವಾಗ ಅಡುಗೆ ಮಾಡಬೇಕು. ಆಲ್ರೆಡಿ ಸೊಪ್ಪು ಸು ಕುಗ್ಸಿ ಇಟ್ಟಿದ್ದೀನಲ್ಲ, ಅದು ತಣ್ಣಗಾಗಿರುತ್ತೆ. ಇವಾಗ ರುಬ್ಬಕ್ಕೆ ಕರೆಕ್ಟ್ ಆಗುತ್ತೆ. ಒಗ್ಗರಣೆ ಮಾಡಿಬಿಟ್ರೆ ಸಾಂಬಾರು ಸಹ ರೆಡಿ. ನೋಡೋಣ. ಹಾಗೆ ಇವತ್ತು ಕೊಬ್ಬರಿ ಮಿಠಾಯಿನ ಮಾಡೋಣ ಅಂತ, ಬೆಲ್ಲದ ಕೊಬ್ಬರಿ ಮಿಠಾಯಿ. ಅದು ಯಾವ ರೀತಿ ಮಾಡೋದು ಅಂತ ನಾನು ರೆಸಿಪಿನೂ ಸಹ ಶೇರ್ ಮಾಡ್ತೀನಿ, ಹಾಗೆ ನೋಡ್ಕೊಬನ್ನಿ.
ಇವಾಗ ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ನಾನಿಲ್ಲಿ ಎರಡು ಕೊಬ್ಬರಿನ ತೊಗೊಂಡಿದ್ದೀನಿ. ಈ ರೀತಿ ಹಿಂದೆ ಸಿಪ್ಪೆದು ಎರೆದ್ಬಿಟ್ಟು ತುರ್ಕೊಂಡು ಈ ರೀತಿ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಇವಾಗ ಮಿಕ್ಸಿಲಿ ಪೌಡರ್ ಮಾಡ್ಕೊತೀನಿ. ಈ ರೀತಿ ಪೌಡರ್ ಮಾಡ್ಕೊಳ್ಳೋದ್ರಿಂದ ಕೊಬ್ಬರಿ ಮಿಠಾಯಿ ಚೆನ್ನಾಗೇ ಬರುತ್ತೆ. ನಿಮಗೆ ಕೊಬ್ಬರಿಯಲ್ಲಿ ಇಷ್ಟ ಆಗಲ್ಲ ಅಂತ ಹೇಳ್ತಂದರೆ ಹಸಿ ತೆಂಗಿನಕಾಯಿ ಇರುತ್ತಲ್ಲ, ಅದನ್ನೇ ಈ ರೀತಿ ಮಾಡ್ಕೋಬೋದು. ಪೌಡರ್ ಮಾಡಿಕೊಂಡು ಈ ರೀತಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ದಪ್ಪ ತಳ ಇರುವಂಥ ಪಾತ್ರೆನ ಇಟ್ಕೋಬೇಕು. ಬಾಣಲಿ ಆದರೂ ಸರಿ, ಇಲ್ಲ ಪಾತ್ರೆನಾದರೂ ಸರಿ. ಇದಕ್ಕೆ ಒಂದೇ ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಮತ್ತು ನಾನು ಕೊಬ್ಬರಿನ ಇಲ್ಲಿ ಮೆಷರ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಬೆಲ್ಲನ ಅದು ತಕ್ಕನಂಗೆ ಹಾಕಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಎರಡು ಬೌಲ್ ಆಗೋಷ್ಟು ಕೊಬ್ಬರಿ ಪುಡಿ, ಅಂದರೆ ಕಾಯಿನ ಏನು ಪೌಡರ್ ಮಾಡ್ಕೊಂಡಿದ್ನೋ ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊತಿದ್ದೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಎರಡು ಕಪ್ ಆಯ್ತಲ್ಲ ಕೊಬ್ಬರಿ, ಅದಕ್ಕೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. Two is to one ratio. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಆ ಬೆಲ್ಲನ ಕರಗಿಸ್ಕೊತೀನಿ. ಯಾಕಂದರೆ ಇದು ಬೆಲ್ಲ ಸ್ವಲ್ಪ ಕಲ್ಲು ಮಣ್ಣು ಗಲೀಜು ಇದ್ದಂಗೆ ಅನಿಸ್ತು, ಹಾಗಾಗಿ ನಾನು ಈ ರೀತಿ ಮಾಡ್ಕೊತಿದ್ದೀನಿ. ನಿಮ್ಮ ಬೆಲ್ಲ ಏನಾದರೂ ಏನು ಗಲೀಜಿಲ್ಲ ಅಂತ ನಿಮ್ಗೇನಾದರೂ ಅನಿಸ್ತು ಅಂದರೆ ಡೈರೆಕ್ಟಾಗಿ ಕೂಡ ಕೊಬ್ಬರಿ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಅದಕ್ಕೂ ಸಹ ಹಾಕೋಬೋದು. ನಮಗೆ ಇಲ್ಲಿ ಬೆಲ್ಲ ಸ್ವಲ್ಪ ಗಲೀಜಿದೆ ಅಂತ ಅನಿಸಿದ್ದಕ್ಕೆ ನಾನು ಈ ರೀತಿ ಮಾಡ್ಕೊತಿದ್ದೀನಿ. ಫಸ್ಟ್ ಅದು ಬೆಲ್ಲ ಕರ್ಗಿದ್ರೆ ಸಾಕು, ಪಾಕ ಏನು ಮಾಡೋ ಅವಶ್ಯಕತೆ ಇಲ್ಲ. ಬೆಲ್ಲ ಕರ್ಗ್ಬಿಟ್ಟು ಶೋಧಿಸ್ಕೊಳ್ಳೋಂಗಿದ್ರೆ ಸಾಕು, ಪಾಕ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಪಾಕ ಮಾಡ್ಕೊತಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ನೋಡಿ, ಇದನ್ನು ಕೊಬ್ಬರಿನೂ ಚ ಸಹ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡಿದ್ದೀನಿ. ಗೊತ್ತಾಗ್ತಿದೆ ಅನ್ಕೊತಿದ್ದೀನಿ ಆಗಿದ್ದಿದ್ದ ಕಲರ್ಗೂ ಈಗಿದ್ದಿದ್ದ ಕಲರ್ಗೂ ಡಿಫ್ರೆನ್ಸ್ ಏನು ಅಂತ.
ಈಗ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಅದ್ರದ್ದು ಫ್ರೇಗ್ರೆನ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ ಹುರ್ಕೊತಿರೋದು. ಇವಾಗ ಒಂದು ಜಾಲರಿನ ಇಟ್ಕೊಂಡು ಬೆಲ್ಲದ ನೀರನ್ನ ಹಾಕ್ಕೊತಿದ್ದೀನಿ. ನಿಮ್ಮ ಬೆಲ್ಲ ಪ್ಯೂರಾಗಿತ್ತು ಅಂದರೆ ಈ ಈ ಮೇ ಇದು ಒಂದೆರಡು ನಿಮಿಷ ಹುರಿದಿದ್ದಾದಮೇಲೆ ಇದಕ್ಕೇ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆ ಬೆಲ್ಲ ಮೆಲ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಇವಾಗ ಬೆಲ್ಲದ ನೀರನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆ ಕೊಬ್ಬರಿ ಏನಿದೆಯೋ ಎಲ್ಲದಕ್ಕೂ ಇಟ್ಕೋಬೇಕು ಆ ಬೆಲ್ಲದ ನೀರು, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಬೆಲ್ಲದ ಮಿಠಾಯಿಯೇ ಒಂಥರ ಟೇಸ್ಟ್ ಕೊಡುತ್ತೆ, ಸಕ್ಕರೆ ಮಿಠಾಯಿಯೇ ಬೇರೆ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಅದರಲ್ಲಿ ಕೆಲವ್ರಿಗಂತೂ ಬೆಲ್ಲದ ಮಿಠಾಯಿಗೆ ಫ್ಯಾನ್ ಬೇಸ್ ಇರುತ್ತೆ. ನನಗೂ ಅಷ್ಟೇ ಬೆಲ್ಲದ ಮಿಠಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ಅದನ್ನು ಸಹ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅದಕ್ಕೇ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ ಹಾಕೊಳ್ಳೋದ್ರಿಂದ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಏಲಕ್ಕಿನ ಹಾಕ್ಕೊಂಡು ಇನ್ನೊಂದು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ನೀವು ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ಒಂದು ನಿಮಿಷ ಏಲಕ್ಕಿ ಪುಡಿ ಹಾಕಿ ಹುರಿದಿದ್ದಾದ್ಮೇಲೆ ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗಸಗಸೆ ಗಸಗಸೆಯನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು.
ಎರಡು ಬೌಲ್ ತೆಂಗಿನ ತುರಿ.
ನೋಡಿಗೆ ಒಂದು ಬೌಲ್ ಸಕ್ಕರೆ ಬೆಲ್ಲ ಆದರೆ ಸಾಕಾಗುತ್ತೆ. ನೀವು ಜಾಸ್ತಿ ಏನಾದರೂ ಸ್ವಲ್ಪ ಸ್ವೀಟ್ ನಮ್ಗೆ ಜಾಸ್ತಿ ಇಷ್ಟ ಅಂದರೆ ಒಂದು ಕಾಲು ಬೌಲ್ ಹಾಕ್ಕೊಳ್ಳಿ, ಅದಕ್ಕೂ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಟ್ಟು ತುಂಬ ಸ್ವೀಟ್ ಅನಿಸ್ಬಿಡುತ್ತೆ. ನೋಡಿ, ಈ ರೀತಿ ಉಂಡೆ ಆಗಬೇಕು, ಒಡಿಬಾರ್ದು ಉಂಡೆ. ಈ ರೀತಿ ಆಗಿತ್ತು ಅಂದರೆ ನಿಮ್ಮ ಬೆಲ್ಲದ ಮಿಠಾಯಿ ರೆಡಿಯಾಗಿದೆ ಅಂತ. ಏನಾದರೂ ಅದು ಒಡೀತು ಅಂದರೆ ಇನ್ನೂ ರೆಡಿಯಾಗಿಲ್ಲ, ಇನ್ನೂ ಒಂದು ನಿಮಿಷ ಬೇಯಿಸಬೇಕು ಅಂತ ಅರ್ಥ. ಇವಾಗ ಅದು ರೆಡಿಯಾಗಿದೆಯಲ್ಲ, ಇವಾಗ ಒಂದು ಪ್ಲೇಟ್ಗೆ ತುಪ್ಪನ ಸೋರ್ಬಿಟ್ಟು ಗ್ರೀಸ್ ಮಾಡ್ತಿದ್ದೀನಿ, ಯಾಕಂದರೆ ತಟ್ಟೆಗೆ ಅಂಟ್ಕೋಬಾರ್ದು ಅಂತ. ಇವಾಗ ಏನು ಮಾಡಿಟ್ಕೊಂಡಿದ್ನೋ ಕೊಬ್ಬರಿ ಮಿಠಾಯಿನ ಅದನ್ನು ತಟ್ಟೆ ಮೇಲೆ ಹರಡ್ಕೊತಿದ್ದೀನಿ. ಈ ರೀತಿ ಹರಡ್ಕೊಂಡು ನೀಟಾಗಿ ಒಂದು ಬೌಲ್ನ ಸಹಾಯದಿಂದ ನಾನು ಈ ರೀತಿ ಪ್ರೆಸ್ ಮಾಡಿಕೊಂಡು ಈಕ್ವಲಾಗಿ ನಾನು ಸ್ಪ್ರೆಡ್ ಮಾಡ್ತಿದ್ದೀನಿ. ಈ ರೀತಿ ಸ್ಪ್ರೆಡ್ ಮಾಡೋದ್ರಿಂದ ಕಟ್ ಮಾಡ್ತು ಅಂದರೆ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಮಧ್ಯದಲ್ಲಿ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸಹ ಹುರ್ಕೋಬೋದು. ತುಪ್ಪ ಎಷ್ಟು ಚೆನ್ನಾಗಿ ಹಾಕ್ತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಿಮಗೆ. ಕೆಲವ್ರಿಗೆ ತುಪ್ಪ ಇಷ್ಟ ಆಗಲ್ಲ, ಹಾಗಾಗಿ ಸ್ಟಾರ್ಟಿಂಗ್ ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ ಒಂದು ಐದು ನಿಮಿಷ ಆದಮೇಲೆ ಇವಾಗ ಕೊಬ್ಬರಿ ಮಿಠಾಯಿನ ಕಟ್ ಮಾಡ್ತಿದ್ದೀನಿ. ಸಖತ್ ಅಂದರೆ ಸಖತ್ತಾಗಿ ಬರುತ್ತೆ. ಟೀ ಎಲ್ಲ ನೀವು ಕರೆಕ್ಟಾಗಿ ಹಾಕೋಬೇಕು measure. Two is to one ಹಾಕೊಂತು ಅಂದರೆ ಕೊಬ್ಬರಿ ಎರಡು ಬಟ್ಲಿತ್ತು ಅಂದರೆ ಒಂದು ಬಟ್ಲು ಬೆಲ್ಲ ಹಾಕೊಂತು ಅಂದರೆ ಸರಿ ಹೋಗುತ್ತೆ. ನೀವೇನಾದ್ರು ಸ್ವೀಟ್ ಜಾಸ್ತಿ ತಿಂತಿದ್ದೀರ ಅಂದರೆ ಒಂದು ಕಾಲು ಬೌಲ್ ಹಾಕ್ಕೊಳ್ಳಿ ಸಾಕು, ಅದಕ್ಕೂ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಇವಾಗ ಕ್ಯೂಬ್ಸಾಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರಾಗಿ ಕಟ್ ಮಾಡಿ ಬಾಕ್ಸಾಗಿ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಮಕ್ಳಿಗೆ ಇದು ಒಂಥರ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ತೀವಿ. ಹೊರ್ಗಡೆ ತಂದ್ಕೊಡೋದ್ಕಿಂತ ಮನೆಯಲ್ಲೇ ಮಾಡಿಕೊಡ್ತು ಅಂದರೆ ಹೆಲ್ತಿಯಾಗೂ ಇರುತ್ತೆ, ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿನ ಮಾಡಿಕೊಟ್ಟೆ. ಇವಾಗ ಕೊಬ್ಬರಿ ಮಿಠಾಯಿ ಮಾಡ್ತಿದ್ದಂಗೆ ಅಕ್ಕಿನೂ ಸಹ ನೆನೆಯಾಕಿದೆ ನಾಳೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ರುಬ್ಬಿಟ್ಟು ಈ ಸೈಡು ಅಡುಗೆನೂ ಸಹ ಮಾಡ್ಕೊತಿದ್ದೀನಿ. ಈ ಸೈಡು ರೈಸ್ಗೂ ಸಹ ಇಟ್ಟಿದ್ದೀನಿ, ಹಾಗೆ ಮೊಸೊಪ್ಪಿಗೂ ಸಹ ಬೇಯೋಕ್ಕೆ ಇಟ್ಟಿದ್ದೀನಿ. ಈ ಸೈಡು ಒಗ್ಗರಣೆನೂ ಸಹ ಮಾಡ್ಕೊತಿದ್ದೀನಿ. ಮಲ್ಟಿ ಟಾಸ್ಕಿಂಗು. ಇವಾಗ ಒಗ್ಗರಣೆನೂ ಸಹ ಆಯಿತು, ಅಕ್ಕಿನೂ ಸಹ ರುಬ್ಬಿದ್ದಾಯಿತು. ಅದೆಲ್ಲ ಮಾಡೋಷ್ಟರಲ್ಲಿ ಊಟನೂ ಸಹ ರೆಡಿ ಆಯಿತು. ಇವತ್ತು ಸಿಂಪಲಾಗಿ ಅನ್ನ ಸಾಂಬಾರನ್ನ ಮಾಡಿದೆ ನಾನು, ಜಾಸ್ತಿ ಏನೂ ಮಾಡೋಕ್ಕೋಗಲಿಲ್ಲ. ಹಾಗೆ ಹಸ್ಬೆಂಡ್ ಬರ್ತಾ ಗೋಬಿನೂ ಸಹ ತೊಗೊಂಬಂದಿದ್ರು, ಗೋಬಿನೂ ತಿಂದ್ಬಿಟ್ಟು ಇವತ್ತಿನ ಊಟನ ಮುಗಿಸಿದ್ವಿ.
ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗಿನ ಜಸ್ಟ್ ಊಟ ಆಯಿತು. ಊಟ ಬಂದ್ಬಿಟ್ಟು ಅನ್ನ,
ಮುದ್ದೆ ಏನು ಮಾಡೋಕ್ಕೋಗಲಿಲ್ಲ, ಯಾಕಂದರೆ ನಾವು ದೇವಸ್ಥಾನದಿಂದ ಬರಬೇಕಾದ್ರೆ ಪಾನಿಪುರಿ ತಿನ್ಕೊಂಬಂದಿದ್ವಿ. ಹಾಗೆ ಹಸ್ಬೆಂಡು ಬರ್ತಾ ಗೋಬಿ ತೊಗೊಂಬಂದಿದ್ರು. ಅವ್ರು ಕಾಲ್ ಮಾಡಿರಲಿಲ್ಲ, ಬರಬೇಕಾದ್ರೆ ಯೂಶ್ವಲಿ ಕಾಲ್ ಮಾಡ್ತಾರೆ ಏನಾದರೂ ತರಬೇಕಂತ. ಇವತ್ತೇನು ಕಾಲ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅವ್ರು ಬೇರೆ ತಂದಿದ್ರಲ್ಲ, ಇನ್ನು ಗೋಬಿ ಮುದ್ದೆ ಅಂದರೆ ಇನ್ನೂ ಹೆವಿ ಆಗಿಬಿಡುತ್ತೆ ಅಂದ್ಬಿಟ್ಟು ಬರೀ ರೈಸ್ ಮಾಡಿದ್ದೆ. ಊಟ ಎಲ್ಲ ಆಯಿತು. ಇವಾಗ ಇನ್ನೂ ಪಾತ್ರೆ ತೊಳೆದಿಲ್ಲ, ಇವಾಗ ವೀಡಿಯೋ ಎಡಿಟಿಂಗ್ ಮಾಡಬೇಕು. ನನ್ನ ಹಸ್ಬೆಂಡು ಇಬ್ಬರನ್ನೂ ಕರ್ಕೊಂಡು, ಅಂದರೆ ನಾ ನನ್ನ ಮಗನ್ನು ಮತ್ತು ಅವ್ರ ಅಕ್ಕನ ಮಗನ್ನು ಇಬ್ಬರನ್ನೂ ಕರ್ಕೊಂಡು ಹೊರಗಡೆ ಹೋಗಿದ್ದಾರೆ. ನಾನು ಯಾಕಂದರೆ ಒಂದು ವೀಡಿಯೋಗೆ ವಾಯ್ಸ್ ಓವರ್ ಕೊಡಬೇಕಿತ್ತು. ಇಬ್ಬರನ್ನು ಇಟ್ಕೊಂಡು ವಾಯ್ಸ್ ಓವರ್ ಕೊಡೋದಂತೂ ದೊಡ್ಡ ಅಸಾಧ್ಯ ಅಂತಲೇ ಹೇಳ್ಬೋದು. ನನ್ನ ಮಗ ಒಬ್ಬರೇ ಒಬ್ಬನೇ ಇತ್ತು ಅಂದರೆ ಅವನ್ನ ಮಲಗಿಸ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಕೊತೀನಿ. ಇಲ್ಲಿ ಇಬ್ಬರು ಇರೋದ್ರಿಂದ ಇಬ್ಬರು ಮಲ್ಕೊಂಡ್ರು ನನಗೆ ಕೆಲಸಗಳೇ ಸರಿ ಹೋಗ್ತಿದೆ, ಅದಕ್ಕಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ. ಸರಿ ವೀಡಿಯೋನೂ ಸಹ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ತುಂಬ ಬ್ಯಾಕಪ್ ವೀಡಿಯೋಸ್ ಇದ್ದಾವೆ, ಎಡಿಟ್ ಮಾಡಿ ಎಡಿಟ್ ಮಾಡಿ ಎಡಿಟ್ ಮಾಡಿ ಇಟ್ಕೊಂಡಿದ್ದೀನಿ, ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಸಿಗ್ತಿಲ್ಲ. ಅದಕ್ಕೋಸ್ಕರ ಸರಿ ಆಯಿತು, ಇವಾಗ ವಾಯ್ಸ್ ಓವರ್ ಕೊಟ್ಕೊಂಡು ನಾನು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಆಚೆ ಕರ್ಕೊಂಡೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಕರ್ಕೊಂಡೋಗಿದ್ದಾರೆ. ಇವಾಗ ಅವ್ರು ಬರೋಷ್ಟರಲ್ಲಿ ನಾನು ಒಂದು ವೀಡಿಯೋಗಾದರೂ ಅಟ್ಲೀಸ್ಟು ವಾಯ್ಸ್ ಓವರ್ನ ಕೊಟ್ಕೋಬೇಕು. ವಾಯ್ಸ್ ಓವರ್ ಕೊಟ್ಕೊಂತಂದರೆ ಈಸಿ ಆಗುತ್ತೆ. ಹಾಗೆ ಕೊಬ್ಬರಿ ಮಿಠಾಯಿ ಸಹ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ. ಸಕ್ಕರೆದೇ ಬೇರೆ ರುಚಿ ಬರುತ್ತೆ, ಬಟ್ ಬ ಬೆಲ್ಲದ್ದೇ ಇನ್ನೊಂದು ರುಚಿ ಬರುತ್ತೆ, ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಇದನ್ನು ಡಯಾಬಿಟಿಸ್ ಇರೋರು ಸಹ ತಿನ್ಬೋದು, ಅಂದರೆ ಲಿಮಿಟಲ್ಲಿ ತಿನ್ನಬೇಕು, ಬೆಲ್ಲದಿಂದ ಮಾಡಿರ್ತೀವಲ್ಲ, ಹಾಗಾಗಿ ಡಯಟ್ ಮಾಡೋರು ಸಹ ಆರಾಮ್ಸೆ ತಿನ್ಬೋದು. ಜಾಸ್ತಿ ತಿನ್ನೋದ್ಕಿಂತ ಒಂದು ಬೈಟ್ ತಿನ್ಬೋದು, ಒಂದು ಬೈಟ್ ಆರಾಮ್ಸೆ ತಿನ್ಬೋದು. ಹೊರಗಡೆ ಕೊಡ್ಸೋದ್ಕಿಂತ ಇದೆಲ್ಲ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನಂತೂ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.